ಸ್ನೇಹಿತರೆ, Prajaa Keerthige ಸ್ವಾಗತ ಸುಸ್ವಾಗತ. ಪಾಕಿಸ್ತಾನವು ಈ ವರ್ಷ ಅಕ್ಟೋಬರ್ನಲ್ಲಿ ಆಯೋಜಿಸಲಿರುವ Council of Heads of Government ವೈಯಕ್ತಿಕ ಸಭೆಗೆ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಇತರ ಶಾಂಘೈ ಸಹಕಾರ ಸಂಸ್ಥೆ ನಾಯಕರನ್ನು ಆಹ್ವಾನಿಸಿದೆ. ಭಾರತ ಅಂದರೆ ಸದಾ ಕಾಲ್ಕೆರೆದು ಜಗಳಕ್ಕೆ ಬರುವ ಪಾಕಿಸ್ತಾನ ಒಂದಲ್ಲ ಒಂದು ರೀತಿಯಲ್ಲಿ ದೇಶಕ್ಕೆ ತೊಂದರೆ ಕೊಡ್ತಿರುತ್ತೆ. ಉಗ್ರರ ಮೂಲಕ ದಾಳಿ ನಡೆಸೋದು, ಗಡಿಯಲ್ಲಿ ಶಾಂತಿ ಕದಡುವ ಕೆಲಸ ಮಾಡುವ ಪಾಕಿಸ್ತಾನ ಭಾರತಕ್ಕೆ ಒಂದಲ್ಲ ಒಂದು ರೀತಿಯಲ್ಲಿ ತೊಂದರೆ ಕೊಡುತ್ತಲೇ ಇರುತ್ತೆ. ಭಾರತಕ್ಕೆ ಒಳಿತನ್ನೇ ಬಯಸದ ಪಾಕಿಸ್ತಾನವನ್ನು ಕಂಡ್ರೆ ಭಾರತೀಯರಿಗೂ ಅಷ್ಟಕ್ಕಷ್ಟೇ. ಭಾರತದ ಸೇನೆ ಮೇಲಿನ ಉಗ್ರರ ದಾಳಿ ನಡೆದಾಗಿನಿಂದ ಭಾರತ ಮತ್ತು ಪಾಕಿಸ್ತಾನದ ನಡುವಿನ ರಾಜತಾಂತ್ರಿಕ ಸಂಬಂಧ ಉತ್ತಮವಾಗಿಲ್ಲ. ಅಷ್ಟೇ ಯಾಕೆ, ಭಾರತೀಯ ಕ್ರಿಕೆಟ್ ತಂಡ ಕೂಡ ಪಾಕಿಸ್ತಾನಕ್ಕೆ ತೆರಳುತ್ತಿಲ್ಲ. ಆದರೆ ಅಚ್ಚರಿ ಅಂದರೆ ಪಾಕಿಸ್ತಾನ ಭಾರತದ ಪ್ರಧಾನಿ ನರೇಂದ್ರ ಮೋದಿಗೆ ಆಹ್ವಾನ ನೀಡಿದೆ. ಪಾಕಿಸ್ತಾನವು ಈ ವರ್ಷದ ಅಕ್ಟೋಬರ್ನಲ್ಲಿ ಆಯೋಜಿಸಲಿರುವ Council of Heads of Government ವೈಯಕ್ತಿಕ ಸಭೆಗೆ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಇತರ ಶಾಂಘೈ ಸಹಕಾರ ಸಂಸ್ಥೆ ನಾಯಕರನ್ನ ಆಹ್ವಾನಿಸಿದೆ. ಅಕ್ಟೋಬರ್ 15, 16ರಂದು ಈ ಸಭೆಯನ್ನು ಪಾಕಿಸ್ತಾನ ಆಯೋಜಿಸುತ್ತೆ. ಈ ಮೊದಲು ಇದೇ ಸಭೆ ಜುಲೈ ಆರಂಭದಲ್ಲಿ ಕಜಕಿಸ್ತಾನದಲ್ಲಿ ಜರುಗಿತ್ತು. ಆದರೆ ಅದೇ ಸಮಯದಲ್ಲಿ ಸಂಸತ್ತಿನ ಅಧಿವೇಶನ ಇದ್ದ ಕಾರಣ ಪ್ರಧಾನಿ ನರೇಂದ್ರ ಮೋದಿ ಸಭೆಗೆ ತೆರಳಲಿಲ್ಲ. ಮೋದಿ ಇಸ್ಲಾಮಾಬಾದ್ಗೆ ಪ್ರಯಾಣಿಸುವ ಸಾಧ್ಯತೆ ಕಡಿಮೆ ಇದೆ ಅಂತ ಹೇಳಲಾಗ್ತಿದೆ. ಪಾಕಿಸ್ತಾನ ಮತ್ತು ಭಾರತದ ನಡುವಿನ ಸಂಬಂಧಗಳು ಹದಗೆಟ್ಟಿರುವ ಕಾರಣ ಕಳೆದ ಹಲವು ವರ್ಷಗಳಿಂದ ವಿದೇಶಾಂಗ ಸಚಿವರು ಪಾಕ್ಗೆ ತೆರಳಲಿಲ್ಲ. 2015ರಲ್ಲಿ ಸುಷ್ಮಾ ಸ್ವರಾಜ್ ಅವರು ಪಾಕಿಸ್ತಾನಕ್ಕೆ ಭೇಟಿ ನೀಡಿದ ಕೊನೆಯ ಭಾರತೀಯ ವಿದೇಶಾಂಗ ಸಚಿವರು. ಸಭೆಯಲ್ಲಿ ಭಾರತವನ್ನು ಪ್ರತಿನಿಧಿಸಲು ಮಂತ್ರಿಯನ್ನ ನಾಮನಿರ್ದೇಶನ ಮಾಡೋದು ಅಭ್ಯಾಸವಾಗಿದೆ. ಕಳೆದ ವರ್ಷ ಬಿಷ್ಕೆಕ್ನಲ್ಲಿ ನಡೆದ CHG ಸಭೆಯಲ್ಲಿ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಭಾಗವಹಿಸಿದ್ರು. ಒಂದು ವೇಳೆ ಪಾಕಿಸ್ತಾನಕ್ಕೆ ತೆರಳಲು ಸಾಧ್ಯವಾಗದಿದ್ದರೆ ವರ್ಚುವಲ್ ಮೂಲಕ ಭಾಗವಹಿಸುವ ಅವಕಾಶ ನೀಡಲಾಗುತ್ತೆ ಅನ್ನೋದು ಇನ್ನೂ ಸ್ಪಷ್ಟವಾಗಿಲ್ಲ.